ನಮ್ಮ ಆನಗಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಪುಟ್ಟ ಮಕ್ಕಳಿಗೆ ಒಂದು ಚೊಕ್ಕವಾದಂಥ ಒಂದು ಚೇರ್ನ ವ್ಯವಸ್ಥೆಗಳನ್ನು ಕೊಡುಗೆಯಾಗಿ ಕೊಡೋಕ್ಕೆ ಬಂದಿರತಕ್ಕಂಥ ತಮಗೆಲ್ಲ ವಂದಿಸಿ, ಈ ಅಂಬೇಡ್ಕರ್ ಹೆಸರಿನಲ್ಲಿ ಏನಾದರೂ ಒಂದು ಅಲ್ಲಿ ಕಾರ್ಯಕ್ರಮ ನಡೀತದೆ ಅಂದರೆ ಅದು ಪರಿಪೂರ್ಣವಾಗಿ ಒಬ್ಬ ಜೀವನಕ್ಕೆ ಹತ್ತಿರವಾದಂಥ ಒಂದು ಕೊಡುಗೆ ಅಂತಂತ ಹೇಳ್ಕೊಬೋದು. ಆದರೆ ಆ ಒಂದು ಬೆಳವಣಿಗೆಗಳನ್ನು ಪ್ರತಿಯೊಬ್ಬರು ಕೂಡ ಅದನ್ನ ಬೆಳೆಸಬೇಕು. ಆದರೆ ಯಾರೋ ಬಂದರು ಯಾರೋ ಕೊಟ್ಟರು ಅದನ್ನ ಹಾಳು ಮಾಡೋದಲ್ಲ, ನಾವು ಅದನ್ನು ಪೂರಕವಾಗಿ ಈಗ ನಾವು ಅವರು ಈಗ ಹತ್ತು ಕೊಟ್ಟಿದ್ದಾರೆ, ನಾವು ಇದನ್ನು ನಾವು ಇನ್ನೊಂದನ್ನು ನಾವು ಉತ್ಪತ್ತಿ ಮಾಡುವಂಥ ಮಟ್ಟಕ್ಕೆ ನಮ್ಮಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ಕೊಂಡು ನಮ್ಮಲ್ಲಿ ಇದನ್ನು ಪ್ರಗತಿಯಾಗಿ ಈಗ ಇರ್ತಕ್ಕಂಥ ಹದಿನಾಲ್ಕು ಮಕ್ಕಳು ಅಂತಕ್ಕಂಥದ್ದನ್ನ ಮುಂದಿನ ವರ್ಷದಲ್ಲಿ ಅದು ಇಪ್ಪತ್ತು ಮಕ್ಕಳು ಮೂವತ್ತು ಮಕ್ಕಳಾಗಿ ಹೆಚ್ಚಿಗೆ ಆಗೋಂಥ ಒಂದು ವ್ಯವಸ್ಥೆಗಳ ಅನುಗುಣವಾಗಿ ಹೋಗುವಂಥ ವ್ಯವಸ್ಥೆಗಳನ್ನು ಕೂಡ ಆಗಲಿ ಅಂತಂತೇಳಿ, ಮತ್ತು ನಮ್ಮ ತಾಲೂಕು ಸಮಿತಿ ಇಷ್ಟು ಒಂದು ಜವಾಬ್ದಾರಿ ಇರೋಂಥ ಕೆಲಸಗಳನ್ನು ಮಾಡ್ತಾಯಿದೆ. ಆ ಕಾ ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಹೀಗೆ ಇನ್ನೂ ಒಳ್ಳೆಯ ಕೆಲಸಕ್ಕೆ ಅವರಿಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟು ಅವರು ಇನ್ನೂ ಕೂಡ ಸಂಘಟನೆ ಉತ್ತಮವಾಗಿ ಬೆಳೀಲಿ ಮತ್ತು ಅದು ಇನ್ನೂ ಕೂಡ ಹೆಮ್ಮರವಾಗಿ ಬೆಳೆದು ಈ ಮಕ್ಕಳಿಗೆ ಮತ್ತು ಆ ಜನಕ್ಕೆ ಒಂದು ಒಂದು ಕೊಡುಗೆಯಾದಂಥ ಒಂದು ಉದ್ಧಾರವಾದಂಥ ಒಂದು ನೀತಿ ಪಾಠಗಳನ್ನ ಹೇಳ್ತಾ ಒಂದು ಕಾರ್ಯಕ್ರಮನ ಮಾಡ್ಕೊ ಬರ್ತಿದ್ದಾರೆ. ಅವರಿಗೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.